ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರಿಗೂ Prisha and Mom's World ಚಾನೆಲ್ಗೆ ಸ್ವಾಗತ. ಹಾಗೆ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥ ವಿಡಿಯೋ ನಿನ್ನೆಯ ವಿಡಿಯೋ. ನಿನ್ನೆ ಈವ್ನಿಂಗ್ ನಾವು ಎಲ್ಲಿಗೆ ಹೊರಟ್ವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಹಾಗೆ ನಮ್ಮ ತುಳುವ ಸಂಸ್ಕೃತಿಯಲ್ಲಿ ಬೇಷ್ಯ ತಿಂಗಳ ಹತ್ತನೇ ದಿನಕ್ಕೆ ನಮಗೆ ಏನು ವಿಶೇಷ ಇದೆ ಅನ್ನೋದನ್ನು ನನಗೆ ತಿಳಿದಿರುವಂಥ ಕೆಲವು ವಿಚಾರಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಹಾಗೆ ನಮ್ಮ ವಿಡಿಯೋನ ಕೊನೆಯವರೆಗೆ ನೋಡಿ. ಎಸ್, ಹಾಗೆ ನಾವು ನಿನ್ನೆ ಮಧ್ಯಾಹ್ನಕ್ಕೆ ಮಾವಿನ ಹಣ್ಣಿನ ಪದಾರ್ಥ ಮಾಡಿದ್ವಿ, ತುಂಬಾ ಟೇಸ್ಟಿಯಾಗಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ಊಟ ಎಲ್ಲ ಮುಗಿಸಿ ಇವಾಗ ನಾವು ಎಸ್ ನನ್ನ ಹಸ್ಬೆಂಡ್ ಕೂಡ ಬಂದಿದ್ದರು. ಹಸ್ಬೆಂಡ್ ಮಾವ ಶಾಪಿಂದ ಸ್ವಲ್ಪ ಬೇಗನೆ ಬಂದರು, because ನಾವಿವತ್ತು ಕೊಂಡಾಣ ಜಾತ್ರೆಗೆ ಹೊರಡ್ತಾ ಇದ್ದೀವಿ. ಎಸ್, ನಮ್ಮ ಈ ವರ್ಷದ ಕಡೆಯ ಜಾತ್ರೆ ಅಂತಲೇ ಹೇಳ್ಬೋದು ಕೊಂಡಾಣ ಜಾತ್ರೆ. ಹಾಗೆ ಇವತ್ತು ನಾವು ಕೊಂಡಾಣ ಜಾತ್ರೆಗೆ ಹೊರಟಿದ್ದೀವಿ. ಹಾಗೆ ಇವತ್ತು ನಮ್ಮ ಜೊತೆ ಚಿಕ್ಕ ಅತ್ತೆ ಹಾಗೂ ಮಾವ ಬರ್ತಾ ಇಲ್ಲ, ಯಾಕಂದರೆ ಅವರು ಕೆಲಸಕ್ಕೆ ಹೋಗಿದ್ದಾರೆ. ಹಾಗೆ ಅವರು ಕೆಲಸ ಮುಗಿಸಿ ಅಲ್ಲಿಂದಲೇ ಜಾತ್ರೆ ಕಡೆ ಹೋಗ್ತೀವಿ ಅಂತ ಹೇಳಿದರು. ಹಾಗಾಗಿ ಇವತ್ತು ನಾವೇ ಹೊರಟ್ವಿ. ಹಾಗೆ ಹೋಗ್ತಾ ನಾವು ಮಳೆ ಬರ್ಬೋದೇನೋ ಎಂಬ ಭಯ ಇತ್ತು ನಮಗೆ, ಆದರೆ ನಮ್ಮ ಲಕ್ಕಂತಲೇ ಹೇಳ್ಬೋದು, ನಮಗೆ ಮಳೆ ಸಿಗಲಿಲ್ಲ. ಆರಾಮ್ಸೆ ನಾವು ಹೋಗಿ ಬಂದ್ವಿ. ಎಸ್, ಫೈನಲಿ ನಾವಿವಾಗ ಜಾತ್ರೆ ಹತ್ರ ರೀಚ್ ಆದ್ವಿ. ಹಾಗೆ ಇಲ್ಲಿ ನೀವು ನೋಡ್ಬೋದು, ದಾರಿಯುದ್ದಕ್ಕೂ ಮಲ್ಲಿಗೆ ಸೇಲ್ ಮಾಡ್ತಾ ಇದ್ದಾರೆ. ಹಾಗೆ ಅಲ್ಲಿ ಎಲ್ಲರೂ ಹೋಗುವಾಗ ಮಲ್ಲಿಗೆಯನ್ನು ತಗೊಂಡು ಹೋಗ್ತಾರೆ. ಎಸ್, ಇವಾಗ ನಾವು ಕಾರ್ ಪಾರ್ಕ್ ಮಾಡಿ ಜಾತ್ರೆ ಹತ್ರ ಹೊರಟ್ವಿ. ಜಾತ್ರೆಯಲ್ಲಂತೂ ತುಂಬಾ ರಶ್ ಇತ್ತು. ಸಂಜೆ ಹೊತ್ತು ಇವಾಗ ಒಂದು ತ್ರೀ ಡೇಸಿಂದ ಸಂಜೆ ಜೋರಾಗಿ ಮಳೆ ಆಗೋದ್ರಿಂದ ಎಲ್ಲರೂ ಮಧ್ಯಾಹ್ನದ ಹೊತ್ತೇ ಜಾತ್ರೆಗೆ ಬಂದಿದ್ದರು, ತುಂಬ ರಶ್ ಇತ್ತು. ಹಾಗೆ ಅಲ್ಲಿ ದೇವಸ್ಥಾನದ ಯಾವುದೇ ಫೋಟೋಸ್ ಆಗಿರ್ಬೋದು, ವಿಡಿಯೋಸ್ ತೆಗೆಯೋ ಹಾಗಿರಲಿಲ್ಲ. ಹಾಗೆ ನಾವು ಕೂಡ ಯಾವುದೇ ವಿಡಿಯೋಸ್ ಮಾಡಲಿಲ್ಲ. ಹಾಗೆ ನಾವು ದೇವಸ್ಥಾನದ ಒಳಗೆ ಹೋಗಿ ಗಂಧ ಪ್ರಸಾದವನ್ನು ತಕ್ಕೊಂಡು ಇವಾಗ ಸಂತೆ ಹತ್ರ ಬಂದ್ವಿ. ಹಾಗೆ ನಾವು ಫಸ್ಟ್ ನನ್ನ ಫೇವ್ರೇಟ್ ಚುರ್ಮುರಿ ಹಾಗೂ ನನ್ನ ಮಗಳ ಫೇವ್ರೇಟ್ ಸ್ವೀಟ್ ಕಾರ್ನನ್ನು ತಗೊಂಡು ಹಾಗೆ ತಿಂತಾ ನಾವು ಸಂತೆಗೆ ಫುಲ್ ರೌಂಡ್ ಹಾಕಿದ್ವಿ.
ಹಾಗೆ ಈ ಜಾತ್ರೆಯಲ್ಲಂತೂ ತುಂಬಾ ಶಾಪ್ಸ್ ಇದ್ವು. ಅಂದರೆ ಸೋಡಾ ಅಂತೆ, ಲೈಮ್ ಸೋಡಾ ಅಂತೆ, ಜ್ಯೂಸಸ್, ಹಾಗೆ ಮಕ್ಕಳು ಆಟಾಡುವ ವಸ್ತುಗಳ ಅಂಗಡಿಗಳಾಗಿರ್ಬೋದು, ಹಾಗೆ ಫ್ಯಾನ್ಸಿ ಸ್ಟೋರ್ಸ್ ಆಗಿರ್ಬೋದು, ಹಾಗೆ ಡ್ರೆಸ್, ಹಾಗೆ ಸಾರಿ, ತುಂಬ ಅಂದರೆ ತುಂಬ ಅಂಗಡಿಗಳಿದ್ವು. ಹಾಗೆ ನಮಗೆ ಎಲ್ಲ ಅಂಗಡಿಗೆ ಹೋಗಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಯಾಕಂದರೆ ಅಷ್ಟೊಂದು ಅಂಗಡಿಗಳಿದ್ವು. ಆದರೆ ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು ಇಲ್ಲಿಗೆ ಬಂದು. ಹಾಗೆ ನಾವು ನೆಕ್ಸ್ಟ್ ಲಕ್ಕಿ ಗೇಮ್ ಆಟ ಆಡೋದಕ್ಕೆ ಹೋದ್ವಿ. ಮೊನ್ನೆ ಮಂಜನಾಡಿಯಲ್ಲಿ ಕೂಡ ಆಟ ಆಡಿದ್ವಲ್ಲ, ಅಲ್ಲಿ ನಮಗೆ ಒಂದು ಟೂ ಐಟಮ್ಸ್ ಸಿಕ್ಕಿತ್ತು. ಹಾಗಾಗಿ ತುಂಬ ಇಂಟ್ರೆಸ್ಟಲ್ಲಿ ರಿಂಗ್ ಆಟ ಆಡಲಿಕ್ಕೆ ಹೋದ್ವಿ. ಇಲ್ಲಿ ಕೂಡ ಹಾಗೆ ಫಿಫ್ಟಿ ರುಪೀಸ್ಗೆ ಒಂದು ಟೆನ್ ರಿಂಗ್ಸ್ ಏನೋ ಕೊಡ್ತಾರೆ. ಆದರೆ ಆ ರಿಂಗ್ ನಾವು ಹಾಕುವಂಥ ಯಾವ ನಂಬರಿಗೆ ಹಾಕ್ತೀವಿ ನೋಡಿ, ಆ ನಂಬರಲ್ಲಿ ಇರುವಂಥ ಐಟಮ್ಸನ್ನು ನಮಗೆ ಕೊಡ್ತಾರೆ. ಆದರೆ ತುಂಬಾ ಕಷ್ಟ ಇದೆ, ರಿಂಗ್ ಬೀಳೋದೇ ಇಲ್ಲ ಯಾವ ನಂಬರಿಗೂ ಕೂಡ. ತುಂಬ ಟ್ರೈ ಮಾಡಿದ್ವಿ, ಆದರೆ ನಮಗೆ ಯಾವ ಐಟಮ್ಸ್ ಕೂಡ ಸಿಗಲಿಲ್ಲ. ಬಟ್ ತುಂಬಾ ಖುಷಿ ಆಯಿತು. ನಾನಂತೂ ಫಸ್ಟ್ ಟೈಮ್ ಇದು ಟ್ರೈ ಮಾಡೋದು, ಆದರೆ ತುಂಬಾ ಖುಷಿ ಆಯಿತು. ಹಾಗೆ ಅಲ್ಲಿಂದ ನಾವು ಕಬ್ಬಿನ ಜ್ಯೂಸ್ ಕುಡಿಲಿಕ್ಕೆ ಹೋದ್ವಿ. ಹಾಗೆ ಅಲ್ಲಿ gobi ಮಂಚೂರಿ ಕೂಡ ಇತ್ತು, ನನ್ನ ಮಗಳ ಫೇವ್ರೇಟ್. ಹಾಗಾಗಿ gobi ಮಂಚೂರಿ ಕೂಡ ತಗೊಂಡ್ವಿ. ಇವಾಗ ಯಾರು ಕೂಡ gobi ಮಂಚೂರಿಗೆ ಕಲರ್ಸ್ ಯೂಸ್ ಮಾಡದೇ ಇರುವ ಕಾರಣ ಟ್ರೈ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಹಾಗೆ ನಾವು ಜ್ಯೂಸೆಲ್ಲ ಕುಡ್ದಾದ ನಂತರ ರಿಟರ್ನ್ ಮನೆಗೆ ಹೋದ್ವಿ. ಯಾಕಂದರೆ ನೈಟ್ ನಮ್ಮ ಊರಿನ ದೇವಸ್ಥಾನದಲ್ಲಿ ನಮ್ಮ ಭಜನೆ ಇತ್ತು, ಹಾಗಾಗಿ ಸ್ವಲ್ಪ ಬೇಗನೆ ಮನೆಗೆ ಹೋದ್ವಿ. ಇವಾಗ ಇಲ್ಲಿ ಭಟ್ರು ಪ್ರಸಾದಕ್ಕೆ ತಯಾರಿ ಮಾಡ್ತಾ ಇದ್ದಾರೆ ನೋಡಿ. ಹಾಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿರುವ ಹಾಗೆ ಬೇಷ್ಯ ತಿಂಗಳ ಹತ್ತನೇ ದಿನವನ್ನು ನಾವು ಪತ್ತನಾಜೆ ಅಂತೇಳಿ ಕರಿತೇವೆ. ತುಳುವರ ಪ್ರಕಾರ ಆಟಿಡ್ದು ಬೊಕ್ಕ ಅರೆಗಾಲ, ಬೇಸಿಯಡ್ದು ಬೊಕ್ಕ ಮರಿಯಾಳ ಅಂತೇಳಿ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ. ಹಾಗೆ ಪತ್ತನಾಜೆಗೆ ಪತ್ತು ಪನಿ ಬಡ್ಸ ಎಂಬ ಮಾತು ಕೂಡ ಹೇಳ್ತಾರೆ. ಯಾಕಂದರೆ ಮಳೆಗಾಲಕ್ಕೆ ಪೂರ್ವ ಸಿದ್ಧತೆಯಾಗಿ ಆ ದಿನದಂದು ತುಳುವರು ಪತ್ತನಾಜೆಯನ್ನು ಗುರುತಿಸ್ತಾರೆ. ಅಂದರೆ ಆ ದಿನ ಹಲಸಿನ ಪದಾರ್ಥವನ್ನು ಮಾಡುವುದಾಗಿರ್ಬೋದು, ಹಾಗೆ ಸಾಂಪ್ರದಾಯಿಕ ಮನೆಗಳಲ್ಲಿ ಅಗೇಲ್ ಹಾಕುವಂಥ ಕ್ರಮ ಕೂಡ ಇದೆ. ಹಾಗೆ ದೈವಗಳ ಕೋಲ, ತಂಬಿಲ ಸೇವೆಗಳು ಕೂಡ ಪತ್ತನಾಜೆಯ ನಂತರ ನಡೆಯುವುದಿಲ್ಲ. ಹಾಗೆ ಪತ್ತನಾಜೆಯ ಬಳಿಕ ದೈವಗಳೆಲ್ಲ ಘಟ್ಟವೇರಿ ಹೋಗುತ್ತವೆ ಎಂಬ ನಂಬಿಕೆ ಕೂಡ ಇದೆ. ಅಂದರೆ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ. ನನಗೆ ತಿಳಿದಿರುವಷ್ಟು ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಕೂಡ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.